ಇದನ್ನ ಹಾಲನ್ನ ಮೊಸರಾಗಿ ಪರಿವರ್ತನೆ ಮಾಡಿ ಅದನ್ನು ನಾನು ಸೇವನೆ ಮಾಡ್ತೀನಿ. ಆನಂತರ ಅದನ್ನ ಇದ್ರ ಎಲೆನೂ ಸಹಿತ ಸೇವನೆ ಮಾಡ್ತೀನಿ. ಆನಂತರ ಏನು ಪರಿಣಾಮ ಆಗುತ್ತೆ ಅವೆಲ್ಲದಕ್ಕೂ ಉತ್ತರ ನಾನು ಇವತ್ತು ಈ ಒಂದು ವಿಡಿಯೋದಲ್ಲಿ ಕೊಡ್ತೀನಿ. ವಿಪರೀತ ಖಾರ. ನಾನು ಫಸ್ಟ್ ಮನೆಗೆ ಹೋಗ್ಬೇಕು, ಫಸ್ಟ್ ಬ್ರಷ್ ಮಾಡಬೇಕು. ಜೈ ಶ್ರೀರಾಮ್, ನಮಸ್ತೆ ಕನ್ನಡಿಗರೇ. ಏನಂದ್ರೆ ರೀಸೆಂಟಾಗಿ ನಾನು ಒಂದು ವಿಡಿಯೋ ನೋಡಿದೆ ಯೂಟ್ಯೂಬಲ್ಲಿ. ಒಂದು ಗಿಡದ ಹಾಲನ್ನು ಬಳಸಿ ಹಸುವಿನ ಹಾಲನ್ನು ಮೊಸರಾಗಿ ಪರಿವರ್ತನೆ ಮಾಡುವಂಥ ವಿಡಿಯೋ ಅದಾಗಿತ್ತು. ಅದರಲ್ಲಿ ಸಾಕಷ್ಟು ಕಮೆಂಟ್ಗಳು ಬಂದಿದ್ದು, ಇದು ಮೊಸರು ಹುಳಿಯಾಗಿರುತ್ತಾ ಅಥವಾ ಇದನ್ನು ಸೇವನೆ ಮಾಡ್ಬೋದಾ ಅಂತ ಸಾಕಷ್ಟು ಜನ ಗೊಂದಲಗಳಿಂದ ಕ್ವಶನ್ ಕೇಳಿದರು. ಆ ಎಲ್ಲ ಗೊಂದಲಗಳಿಗೂ ಇವತ್ತು ನಾನು ಉತ್ತರ ಕೊಡುವಂಥ ಪ್ರಯತ್ನ ಮಾಡ್ತೀನಿ. ಯಾಕೆಂದರೆ ಇವತ್ತು ನಾನು ಅದೇ ಗಿಡ ಏನು ಹಾಲನ್ನು ಮೊಸರು ಮಾಡುವಂಥ ಗಿಡ ಏನಿದೆ ಆ ಗಿಡದ ಮುಂದೆನೇ ನಿಂತಿದ್ದೀನಿ ನಾನು. ಇದು ನಾವು ಸ್ಥಳೀಯವಾಗಿ ಕರೆಯುವಂಥದ್ದು ಆಲ್ಗತ್ತಿ ಗಿಡ ಅಂತ. ಈ ಆಲ್ಗತ್ತಿ ಗಿಡ ನಮಗೇನು ಹೊಸ ಪರಿಚಯ ಏನಲ್ಲ. ನಾವು ಚಿಕ್ಕವರಿದ್ದಾಗ ನಮ್ಮ ಆವಾಗೆಲ್ಲ ಗ್ಯಾಸ್ ಎಲ್ಲ ಇರಲಿಲ್ಲ. ಆಗ ಆ ಒಂದು ಕಾಲದಲ್ಲಿ ನಾವು ಗುಡ್ಡಗಳಲ್ಲಿ ಸಾಕಷ್ಟು ಯಥೇಚ್ಛವಾಗಿ ಬೆಳೀತಾ ಇದ್ವು. ಆವಾಗ ಹೋಗಿ ಕಡ್ಕೊಂಡು ಬಂದು ಸೌದೆಯಾಗಿ ನಾವು ಬಳಸ್ತಾ ಇದ್ವಿ. ಹಾಗಾಗಿ ಇದ್ರ ಪರಿಚಯ ನನಗೇನು ಹೊಸ್ತಲ್ಲ. ಇದ್ರ ಅನುಕೂಲಗಳೇನು ಅನಾನುಕೂಲಗಳೇನು ಎಲ್ಲವನ್ನೂ ನಾನು ಇವತ್ತು ಈ ಒಂದು ವಿಡಿಯೋದಲ್ಲಿ ಅದರ ಎಲ್ಲ ಸಾರಾಂಶನೂ ನಿಮಗೆ ತಿಳಿಸುವಂಥ ಪ್ರಯತ್ನ ಮಾಡ್ತೀನಿ. ದಯವಿಟ್ಟು ಪೂರ್ತಿಯಾಗಿ ವಿಡಿಯೋ ನೋಡಿ, ಹಂಗಾಗಿ ನಿಮ್ಗೆ ಅರ್ಥ ಆಗುತ್ತೆ. ಮೊದಲನೇದಾಗಿ ಇದನ್ನ ಹಾಲನ್ನ ಮೊಸರಾಗಿ ಪರಿವರ್ತನೆ ಮಾಡಿ ಅದನ್ನು ನಾನು ಸೇವನೆ ಮಾಡ್ತೀನಿ. ಆನಂತರ ಅದನ್ನ ಇದ್ರ ಎಲೆನೂ ಸಹಿತ ಸೇವನೆ ಮಾಡ್ತೀನಿ. ಆನಂತರ ಏನು ಪರಿಣಾಮ ಆಗುತ್ತೆ ಅವೆಲ್ಲದಕ್ಕೂ ಉತ್ತರ ನಾನು ಇವತ್ತು ಈ ಒಂದು ವಿಡಿಯೋದಲ್ಲಿ ಕೊಡ್ತೀನಿ. ದಯವಿಟ್ಟು ಯಾರು ಸ್ಕಿಪ್ ಮಾಡಬೇಡಿ, ಸಮಾಧಾನವಾಗಿ ನೋಡಿ, ಇದ್ರ ಮಾಹಿತಿ ಎಲ್ಲ ನಿಮಗೆ ಸಿಗುತ್ತೆ. ಫಸ್ಟ್ ಮೊದಲನೇದಾಗಿ ಆ ಮೊಸರನ್ನ ಹಾಲನ್ನ ಮೊಸರಾಗಿ ಪರಿವರ್ತನೆ ಮಾಡೋಣ ಬನ್ನಿ. ನಾನು ಮೊದಲನೇದಾಗಿ ತಗೊಂಡಿರೋದು ಇದು ನಂದಿನಿ ಹಾಲು, ಶುಭಮ್ ನಂದಿನಿ ಹಾಲು. ನೋಡಿ, ನೋಡ್ತಾ ಇರ್ಬೋದು. ಈ ಹಾಲನ್ನ ಕಟ್ ಮಾಡಿಬಿಟ್ಟು ನಾನು ಇದ್ರ ಹಾಲನ್ನು ಬಳಸ್ತಾ ಇದ್ದೀನಿ. ಕಾಣ್ತಾ ಇದೆ ಇದು ಕಾಣ್ತಾ ಇದೆ ಕಟ್ ಮಾಡೋದೆಲ್ಲ. ಸ್ನೇಹಿತರೆ ನೋಡಿ, ಹಾಲನ್ನು ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪನೇ ಸ್ವಲ್ಪ ಹಾಕ್ಕೊಳ್ಳೋಣ. ಈ ಹಾಲನ್ನು ನೋಡಿ ಸ್ನೇಹಿತರೆ, ಹಾಲು ತೋರ್ಸಪ್ಪ, ಇದು ಹಾಲು ನೀರಾಗಿದೆ, ನೋಡ್ಬೋದು ನೀವು. ನೋಡಿ ಎಷ್ಟು ತಿಳಿಯಾಗಿದೆ. ಇದಕ್ಕೆ ನೋಡಿ, ಇದು ಹಾಲ್ಗತ್ತಿ ಗಿಡ ಅಂತ. ಇದರ ರಸ ಹಾಲನ್ನು ಬರುವಂಥ ಹಾಲನ್ನು ಈ ಒಂದು ಇದರಲ್ಲಿ ಹಾಕ್ತಾ ಇದ್ದೀನಿ, ನೋಡೋಣ. ನೋಡಿ, ಈ ಒಂದು ಹಾಲಿನಿಂದ ಮೊಸರಾಗುವಂಥ ಪ್ರಕ್ರಿಯೆ ಸ್ಟಾರ್ಟ್ ಆಗುತ್ತೆ. ನೋಡಿ ಸ್ನೇಹಿತರೆ, ಈ ಹಾಲು ಇದ್ರ ಉಪಯೋಗನೂ ನಾನು ಮುಂದೆ ನಿಮಗೆ ತಿಳಿಸ್ತೀನಿ. ನೋಡ್ತಾ ಇರ್ಬೋದು ಏನಕ್ಕೆ ಮೊಸರಾಗುತ್ತೆ ಇದರಿಂದ ಅಂತ ನಾನು ಎಲ್ಲನೂ ಮಾಹಿತಿ ನಿಮಗೆ ನೀಡ್ತೀನಿ.
ನಾನು ಇದೇ ಮೊದಲನೇದಾಗಿ ಮಾಡ್ತಾ ಇರೋದ್ರಿಂದ ಸ್ವಲ್ಪ ಜಾಸ್ತಿ ಆ ಗಿಡದ ಹಾಲನ್ನು ಹಾಕಿದ್ದೀನಿ. ನೋಡೋಣ, 5 ನಿಮಿಷ ಬಿಡೋಣ. 5 ನಿಮಿಷ ಬಿಟ್ಬಿಟ್ಟು ಆಮೇಲೆ ತೋರಿಸ್ತೀನಿ ನಿಮಗೆ. ಸ್ನೇಹಿತರೆ, 5 ನಿಮಿಷ ಆಯಿತು, ಬನ್ನಿ ನೋಡೋಣ ಏನು ಯಾವ ಥರ ಆಗಿದೆ ಅಂತ ನೋಡೋಣ. ಬಾ ಹತ್ರಕ್ಕೆ ಬಾ, ತೋರಿಸಂತೆ. ನೋಡಿ ಸ್ನೇಹಿತರೆ, ನೋಡ್ತಾ ಇರ್ಬೋದು, ಗಟ್ಟಿಗಾಗಿದೆ. ನೋಡಿ, ತೋರಿಸ್ತೀನಿ ನಿಮಗೆ. ನೋಡಿ ಹಾಲು ನೋಡಿ, ನಿಮಗೆ ತೋರಿಸ್ತೀನಿ. ಹಾಗೇ ರೀ, ನಾನು ಆವಾಗಲೇ ತಗೊಂಡಿದ್ದಂಥ ಹಾಲು ಸ್ವಲ್ಪ ಹಾಕೊಂಡಿದ್ದೀನಿ. ಇದನ್ನ ಇದಕ್ಕೆ ಸ್ವಲ್ಪ ಹಾಕಿದ್ದೆ. ಹಾಗೆ ಇದು ಉಳಿದಿರೋಂಥ ಹಾಲು ಹಾಗೆ ಇದೆ ನೋಡಿ, ಇಲ್ಲಿ ಇಟ್ಟಿರ್ತೀನಿ ಇದನ್ನು. ನೋಡಿ, ಆ ಒಂದು ಗಟ್ಟಿತನ ಯಾವ ಥರ ಇದೆ ಅಂತ ನೋಡಿ. ನೋಡಿ ನೋಡಿ, ಮೊಸರಾಗಿದೆ. ಆ್ಯಕ್ಚುಲಿ ಮೊಸರು ಹತ್ರ ಆಗಿದೆ. ನೋಡೋಣ, ಸ್ವಲ್ಪ ಹಿಂದಕ್ಕೆ ಹೋಗು, ಹಿಂದಕ್ಕೆ ಹೋಗಿ, ಹಿಂದಕ್ಕೆ ಹೋಗು. ಸ್ನೇಹಿತರೆ ನೋಡಿ, ಮೊಸರಾಗಿದೆ, ನೀವು ನೋಡ್ತಾ ಇರ್ಬೋದು. ಇದನ್ನ ನಾನು ಸೇವನೆ ಮಾಡಿ ನಿಮ್ಮಿದ್ರಿಗೆ ಸೇವನೆ ಮಾಡಿ ತೋರಿಸ್ತೀನಿ. ಇದು ಯಾವ ಹುಳಿ ಇದೆಯಾ ಅಥವಾ ಮಾಮೂಲಿ ಹಾಲು ಥರನೇ ಇದೆಯಾ ಅದನ್ನೆಲ್ಲ ಪರೀಕ್ಷೆ ಮಾಡೋಕ್ಕೆ ನಾನು ಇವತ್ತು ಬಂದಿರೋದು. ತೋರಿಸ್ತೀನಿ ನಿಮಗೆ ಇವತ್ತು ಸೇವನೆ ಮಾಡಿ. ಆಮೇಲೆ ಇನ್ನೊಂದೇನೆಂದರೆ, ದಯವಿಟ್ಟು ಯಾರು ನಾನು ಸೇವನೆ ಮಾಡಿದೆ ಅಂತ ನೀವು ಯಾರು ಸೇವನೆ ಮಾಡೋಕೆ ಹೋಗ್ಬೇಡ್ರಿ. ಯಾಕೆಂದರೆ ಮುಂದೆ ಹೇಳ್ತೀನಿ ನಾನು ಯಾಕೆ ಅಂತ. ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಯಾರು ಸಹಿತ ಈ ಥರ ಪ್ರಯತ್ನ ಪಡಬೇಡಿ. ಇದ್ರ ಗಿಡದ ಅನುಭವ ಇರೋದ್ರಿಂದ ನಾನು ಪ್ರಯತ್ನ ಪಡ್ತಾ ಇದ್ದೀನಿ ಅಷ್ಟೇ. ಅದು ಬಿಟ್ಟರೆ ಕೆಲವೊಂದು ದೇಹಗಳು ಭಾಳ ಸೂಕ್ಷ್ಮತೆಯಿಂದ ಕೂಡಿರ್ತವೆ, ಹಾಗಾಗಿ ಸೈಡ್ ಎಫೆಕ್ಟ್ ಆಗುವಂಥ ಸಾಧ್ಯತೆಗಳು ಹೆಚ್ಚಿರುತ್ತೆ. ಹಾಗಾಗಿ ದಯವಿಟ್ಟು ಯಾರು ಈ ಪ್ರಯತ್ನವನ್ನು ಪಡಬೇಡಿ. ನಾನು ಸೇವನೆ ಮಾಡೋದಂದರೆ ಸೀದಾ ಒಳಗೆ ನುಂಗೋದಿಲ್ಲ, ಬರೀ ಬಾಯಲ್ಲಿ ರುಚಿ ಅಷ್ಟೇ ನೋಡ್ತೀನಿ. ನೋಡ್ತಾ ಇರ್ಬೋದು ಸ್ನೇಹಿತರೆ. ಸ್ನೇಹಿತರೆ, ಸೇಮ್ ಹಾಲು ಥರನೇ ಇದೆ, ಏನಂದ್ರೆ ಮಂದವಾಗಿದೆ ಅಷ್ಟೇ ಹಾಲು. ಹಾಗಾಗಿ ಇಲ್ಲಿ ಹುಳಿ ಅಂಶ ಏನಿಲ್ಲಿ ನೀವು ನಾವು ಕಾಣಕ್ ಸಾಧ್ಯ ಇಲ್ಲ. ಏನಂದ್ರೆ ಇದು ಮಂದವಾಗಿ ಹಾಲು ಥರನೇ ಇದೆ ಅಷ್ಟೇ, ಸ್ವಲ್ಪ ಮಂದ ಆಗಿದೆ ಅಷ್ಟೇ. ನೋಡ್ತಾ ಇರ್ಬೋದು ನೀವು. ನೋಡಿ, ಇದು ಯಾವುದೇ ರುಚಿ ಇಲ್ಲ, ಸೇಮ್ ಹಾಲು ಥರನೇ ಇದೆ. ಹಾಗಾಗಿ ಇದು ಮೊಸರು ಥರ ಹುಳಿ ಥರ ಏನು ಬಂದಿಲ್ಲ. ಕಾರಣ ಏನಂದ್ರೆ ಇದ್ರಲ್ಲಿ ಈ ಗಿಡದ ಹಾಲಿನಲ್ಲಿರುವಂಥ ಕಿಣ್ವಗಳು ಹಾಲ್ನಲ್ಲಿರುವಂಥ ಒಂದು ಅಂಶವನ್ನ ಅದನ್ನ ಸ್ವಲ್ಪ ಗಟ್ಟಿ ಮಂದವಾಗಿ ಮಾಡುವಂಥ ಪ್ರಯತ್ನ ಪಡ್ತಾ ಅಷ್ಟೇನೆ. ಮೂಲತಃ ಮೊಸರಾಗ್ಲಿಕ್ಕೆ ಹುಳಿ ಬರ್ಲಿಕ್ಕೆ ಕಾರಣ ಬ್ಯಾಕ್ಟೀರಿಯಾಗಳ ಬೆಳವಣಿಗೆ ಆಗ್ಬೇಕು. ಹಾಗಾಗಿ ಇಲ್ಲಿ ಏಕ್ದಮ್ 5 ನಿಮಿಷದಲ್ಲಿ ಬ್ಯಾಕ್ಟೀರಿಯಾ ಬೆಳವಣಿಗೆ ಆಗಿ ಇಲ್ಲಿ ಹುಳಿ ಅಂಶ ಬರೋದಿಲ್ಲ. ಹಾಗಾಗಿ ಇದು ಸುಮ್ಮನೆ ಒಂದು ಏನಂದ್ರೆ ಸೈಂಟಿಫಿಕ್ ಆಗಿ ಒಂದು ಪ್ರಯತ್ನ ಪಡೋದಕ್ಕಷ್ಟೇನೆ ಒಂದು ಸೂಕ್ತವಾದಂಥದ್ದು. ಇದನ್ನು ಸೇವನೆ ಮಾಡೋಕ್ಕೆ ಸಾಧ್ಯ ಇಲ್ಲ, ಸೇವನೆ ಮಾಡಲೂಬಾರ್ದು. ಯಾಕೆಂದ್ರೆ ಇದರ ಸೇವನೆಯಿಂದ, ಈ ಗಿಡದ ಸೇವನೆಯಿಂದ ಹೊಟ್ಟೆ ಉಬ್ಬರ, ಹೊಟ್ಟೆ ಉಳಿ ತೇಗು ಅಥವಾ ನಮ್ಮ ಕರುಳಿನಲ್ಲಿ ಇರುವಂತಹ ಬ್ಯಾಕ್ಟೀರಿಯಾಗಳನ್ನ ಕೊಲ್ಲುವಂಥ ಸಾಧ್ಯತೆ ಈ ಒಂದು ಗಿಡ ಅಷ್ಟು ಪವರ್ ಆಗಿದೆ. ತಿಳಿಸ್ತೀನಿ ನಂತರ ಏನಂತ. ಈ ಒಂದು ಹಾಲಿಂದ ಯಾವುದೇ ಸಹಿತ ಉಪಯೋಗ ಇಲ್ಲ ಈ ಮೊಸರಿಂದ. ಇದನ್ನ ಇಲ್ಲಿ ಇಟ್ಬಿಡೋಣ.
ಆಮೇಲೆ ಸ್ನೇಹಿತರೆ, ಈ ಗಿಡದ ಒಂದು ಎಲೆ ತಗೊಂತೀನಿ ನೋಡಿ, ಇಲ್ಲಿದೆ ಈ ಗಿಡದ ಎಲೆ, ನೋಡ್ತಾ ಇರ್ಬೋದು. ಏನಕ್ಕಪ್ಪ ಇದನ್ನು ಯೂಸ್ ಮಾಡ್ತೀವಿ ಅಂದ್ರೆ ಉಳುಕಲ್ಲಿಗೆ ರಾಮಬಾಣವಾಗಿ ಯೂಸ್ ಮಾಡ್ತೀವಿ. ಇದನ್ನು ಒಂದು ಸಾರಿ ಜಗದು ಆ ಬಾಯಲ್ಲಿ ಇಟ್ಕೊಂಡು ಒಂದು 5 ನಿಮಿಷ 10 ನಿಮಿಷ ಜಗದ್ ಬಾಯಲ್ಲಿ ಇಟ್ಕೊಂಡು ಉಗಿದ್ರೆ ಮತ್ತೆ ಎಂದೂ ಅಲ್ಲಿ ನೋವು ಬರಲ್ಲ ಅಂತ ಒಂದು ಪ್ರತೀತಿ. ನಾನು ಇದನ್ನ ಪ್ರಯತ್ನ ಕೂಡ ಮಾಡಿದ್ದೀನಿ, ನೋಡ್ತಾ ಇರ್ಬೋದು. ಇದನ್ನ ನಾನು ಇನ್ನು ಮುಂದೆ ಸೇವಿಸಿ ಇದ್ರ ನಾನು ಇನ್ನೊಮ್ಮೆ ಹೇಳ್ತಾ ಇದ್ದೀನಿ, ದಯವಿಟ್ಟು ಯಾರು ನಾನು ಮಾಡಿದೆ ಅಂತ ಮಾಡೋಕೆ ಹೋಗ್ಬೇಡ್ರಿ. ಹಾಲನ್ನು ಮೊಸರನ್ನೇ ಆಗಲಿ ಏನೇ ಆಗಲಿ, ನಾನು ಇದನ್ನ ನಿಮ್ಮ ಮುಂದೆ ತಿಂತಾ ಇದ್ದೀನಿ, ನೋಡ್ತಾ ಇರ್ಬೋದು. ಇದು ತುಂಬ ಖಾರವಾಗಿರುವಂಥ ಎಲೆ, ಇದು ಸೇವನೆ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಯಾರೋ ಸೂಕ್ಷ್ಮತೆ ಇರೋರು ಸೇವನೆ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಆಮೇಲೆ ಇನ್ನೊಂದೇನೆಂದರೆ ಇದನ್ನು ಒಂದು ಗುಟುಕು ಸಹಿತ ದೇಹದೊಳಗೆ ತಾಣೋಂಥ ಅವಶ್ಯಕತೆ ಇರೋದಿಲ್ಲ. ಯಾಕೆಂದರೆ ಇದು ಅಷ್ಟು ಕ್ಷಾರವಾಗಿರುತ್ತೆ. ಆಮೇಲೆ ದೇಹದಲ್ಲಿ ನಮ್ಮ ಕರುಳಿನಲ್ಲಿರುವಂತಹ ಬ್ಯಾಕ್ಟೀರಿಯಾಗಳನ್ನ ಕೊಲ್ಲುವಂಥ ಎಲ್ಲ ಸಾಧ್ಯತೆ ಇರುತ್ತೆ. ಹೊಟ್ಟೆ ಉಬ್ಬರ, ಉಳಿ ತೇಗು, ಆಮೇಲೆ ಅಲ್ಸರ್ ಅಂತ ಕಾಯಿಲೆಗಳು ಸಹಿತ ಬರುವಂಥ ಸಾಧ್ಯತೆ ಇರುತ್ತೆ ಇದು ಸೇವನೆ ಮಾಡೋದ್ರಿಂದ. ನಾನು ಸೇವನೆ ಮಾಡೋದಿಲ್ಲ ಸಹಿತ ನಿಮ್ಗೆ ಉದಾಹರಣೆಯಾಗಿ ತೋರಿಸ್ತಾ ಇದ್ದೀನಿ ಅಷ್ಟೇ. ಇದನ್ನ ಜಗದು ಸ್ವಲ್ಪ 5 ನಿಮಿಷ ಇಟ್ಕೊಂಡು ಉಗಿತಾ ಇದ್ದೀನಿ ಅಷ್ಟೇ. ಹಲ್ಲು ನೋವಿಗೆ ಇದೊಂದು ರಾಮಬಾಣ ಅಂತ ಹೇಳ್ತಾರೆ. ಅದನ್ನು ನೀವು ವೈದ್ಯರ ಹತ್ರ ತಿಳಿಸ್ಕೊಂಡು ತಿಳಿದು ಅದು ಪರಿಚಯ ಇದ್ದರೆ ಮಾತ್ರ ಬಳಸಿ. ಹಾಗಾಗಿ ಇದು ನನ್ನ ನಿಮ್ಮ ಮುಂದೆ ಒಂದು ತೋರ್ಸೋದಕ್ಕಷ್ಟೇ ನಾನು ಪ್ರಯತ್ನ ಪಟ್ಟಿದ್ದು. ನೋಡಿ, ನಿಮ್ಮ ಮುಂದೆ ಉಯ್ತಾ ಇದ್ದೀನಿ. ಇದರಿಂದ ಹಾಲನ್ನು ಮೊಸರು ಮಾಡೋದಾಗಲಿ ಅಥವಾ ಇದನ್ನು ಸೇವನೆ ಮಾಡೋದಾಗಲಿ ಯಾರೂ ಸಹಿತ ಮಾಡಬೇಡಿ. ಯಾಕೆಂದರೆ ನಾನು ನಿಮಗೆ ಈ ಗಿಡದ ಪರಿಚಯ ಇರೋದ್ರಿಂದ ನಾನು ನಿಮ್ಮ ಮುಂದೆ ಇದನ್ನು ತಿಳಿಸ್ತಾ ಇದ್ದೀನಿ ಅಷ್ಟೇ. ವಿಚಿತ್ರ ಖಾರ ಸ್ನೇಹಿತರೆ, ಈ ಥರ ಖಾರ ನೀವು ಎಲ್ಲೂ ನೋಡಿರೋಕ್ಕೆ ಸಾಧ್ಯನೇ ಇಲ್ಲ. ನಿಮಗೋಸ್ಕರ ನಾನು ಈ ಒಂದು ಪ್ರಯತ್ನ ಪಟ್ಟೆ. ಹಿಂದೊಮ್ಮೆ ಹಲ್ಲು ನೋವಿದ್ದಾಗ ಒಂದ್ಸರಿ ಪ್ರಯತ್ನ ಪಟ್ಟಿದ್ದೆ, ಅವಾಗೇನು ಅನ್ನಿಸ್ತಿಲ್ಲ. ಈಗ ಹಲ್ಲು ನೋವಿಲ್ಲ ಏನಿಲ್ಲ, ವಿಪರೀತ ಖಾರ. ನಾನು ಫಸ್ಟ್ ಮನೆಗೆ ಹೋಗ್ಬೇಕು, ಫಸ್ಟ್ ಬ್ರಷ್ ಮಾಡಬೇಕು. ದಯವಿಟ್ಟು ಕ್ಷಮಿಸಿ. ಜೈ ಶ್ರೀರಾಮ್.